ಅದಕ್ಕೆ ನಾವು ಸುಮ್ಮನೆ ಆಗಿದ್ವಿ. ನಾಳೆಗೆ ಒಂದು ವೇಳೆ ಮಾಡಿದ್ರೆ ನಾಳೆಗೆ ಮಾಡ್ತೀವಿ ಅಂತ ಹೇಳಿದ್ವಿ ನಿಮ್ಗೆ. ಇವತ್ತು ಅವರೆಲ್ಲರೂ ಕುಂತ್ಕೊಂಡು ಐಬ್ಯಾಗ ತಮ್ಮ ತಮ್ಮ ಸಮಾಜದಲ್ಲಿ ಕುಂತ್ಕೊಂಡು ಐಬ್ಯಾಗ ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂದಿಂದ ನಾವು ಬೇಡ, ನಾವು ಸ್ಟೇಷನ್ ಮುಂದೆ ಹೋಗೋಣ ಅಂತ ನಾವು ಕರೆ ಕೊಟ್ಟಿದ್ವಿ. ಯಾಕಂದ್ರೆ ಅವ್ರು ಯಾಕೆ ಇಲ್ಲಿ ಯಾಕೆ ಐಬ್ಯಾಗ ಮಾತಾಡ್ಬೇಕು, ಅವ್ರು ಯಾಕೆ ಕುಂತಲ್ಲಿ ಹಂಗಾತು ಹಿಂಗಾತಂತ ಈ ಮಾತುಗಳು ಯಾಕೆ ಮಾತಾಡ್ಬೇಕು? ಅದಕ್ಕೆ ನಮಗೇನಾಗೈತಲ್ಲ, ನಮಗೆ ಭಯ ಐತಿ, ಅವ್ರನ್ನೆಲ್ಲರನ್ನು ತರಬೇಕು.
ಈಗೇನ ಬೇರೆ ಬೇರೆ ಭಾಗದೊಳಗೆ ಏನಾಗೈತೆ ಗೊತ್ತನ್ರಿ, ಇದು ದೌರ್ಜನ್ಯ ಪ್ರಕರಣ ದುರುಪಯೋಗ ಆಗ್ಲಿಕ್ಕತ್ತೈತಿ ಅಂತೇಳಿ ಅಪಪ್ರಚಾರ ಆಗ್ಲಿಕ್ಕತ್ತೈತಿ. ಅವ್ರು ಸಭೆ ಮಾಡಿರೋ ಕಾರಣ ದಲಿತ ಮುಖಂಡರು ಒಳ ಒಪ್ಪಂದ ಮಾಡಿಕೊಂಡು ಈ ಕೇಸ್ನ ಖುಲಾಸ ಮಾಡುವಂಥ ಕೆಲಸ ಮಾಡ್ಲಿಕ್ಕತ್ತಾರ ಅಂತೇಳಿ ದಲಿತರ ಮುಖಂಡರ ಮೇಲೆ ಅಪಪ್ರಚಾರ ಆಗೈತೆ ರೀ.
ಈಗ ಆಗೈತೆ ಆಗೈತೆ, ಪೂರ ಆಗೈತ್ರಿ ಅದು.
ಹಂಗಾಗಿ ಆ ವಿಚಾರವಾಗಿ ಆರೋಪಿಗಳು 8 ಜನ ಏನದಾರಲ್ಲ, ಅವ್ರನ್ನ ಬಂಧಿಸಿರುವಂಥ ವಿತೌಟ್ ಎವಿಡೆನ್ಸ್ ಪ್ರಕಾರ ನಮ್ಗೆ ಇವತ್ತು ಒದಗಿಸಿಬಿಟ್ರೆ ನಾವು ಹೋಗ್ಬಿಡ್ತೀವಿ ಇಲ್ಲಿ ಹತ್ರ.
ಇಲ್ಲ, ಈಗ ಬಂಧಿಸೋ ಪ್ರಕ್ರಿಯೆನ ಚಲ್ತಿ ಐತಿ, ತಮಗೂ ಗೊತ್ತೈತಿ.
ಅದು ಅಲ್ರಿ.
ಇಲ್ಲ, ಒಂದು ಮಾತಾಡ್ತಾನೆ.
Yes sir.
ಅದು ಏನು ನಡೆದೈತಿ ಈಗ ಅದ್ರದ್ದು CDR mobile number ಅದು ಬರ್ದ ಹೊತ್ತು ನಿಮಗೂ ಗೊತ್ತೈತಿ. ಏನು ಬ್ಯಾರಿಲ್ಲ ಈಗ.
ಸರ್, ಕೆಲವೊಂದು ಮಂದಿ ಅಲ್ಲ ಸರ್, ದಯಮಾಡಿ ಕೆಲವೊಂದು ಸರಿ ಸರ, ಕೆಲವೊಂದು ಮಂದಿ ಮೊಬೈಲ್ ಅಲ್ಲ ಹೇಳಿ ಸರ್, ಹೇಳಿ ಹೇಳಿ ಸರ್, ಹೇಳಿ.
ಸರ್, ನಾ ಮಾತಾಡೋದು ಮುಗಿಸ್ತೇನೆ, ನಾ ಮಾತಾಡೋದು ಮುಗಿಸ್ತೇನೆ, ಮಾತಾಡೋದು ಮುಗಿಸ್ತೇನೆ. ನಂಬರ್ ಇಲ್ಲ, ಮೊಬೈಲ್ ಇಲ್ಲ ಅಂದ್ರೂ ಸಹಿತ ಅದಕ್ಕೆ ಮತ್ತೆ ಬೇರೆ ದಾರಿ ಇರ್ತಾವೆ.
ಹೌದು ರೀ, ಹಾಂ ಸರ್, ಹಾಂ.
ಅದು ಒಂದ ಅಲ್ಲ. ಬಟ್ ಉಳ್ದವೆಲ್ಲ ಅದಾವಲ್ರಿ ಮೊಬೈಲ್, ಉಳ್ದವೆಲ್ಲ ಅದಾವಲ್ಲ.
ಎಲ್ಲಿದೆ ಸರ್? ಯಾರು ಸರ್?
ಇನ್ನು ಉಳ್ದ ಆರೋಪಿಗಳು ಮೊಬೈಲ್ ನಂಬರ್ ಅದಾವ, ಅವನ್ನ ಯಾವ ಸಿಮ್ ಗಿಮ್ ಹಾಕ್ಯಾರ?
ಸರ್, ಆರೋಪಿಗಳು ಟಚ್ ಇರ್ತಾರೆ ಸರ್ ಅವ್ರು.
ಹಾಂ,
ಆರೋಪಿಗಳು ಟಚ್ ಇರ್ತಾರೆ ಅವ್ರು ಸರ. ಕೇಳ್ರಿ, ಭಾಳ ಅಂದ್ರೆ ಮನೆಯವ್ರು ಟಚ್ ಇರ್ತಾರ, ಕೇಳ್ರಿ
ಏ ಅಲ್ಲಿ ಬೇರೆ ಸಿಮ್ ಗಿಮ್ ಏನಾರ ಯೂಸ್ ಮಾಡಿದ್ರ ಅಂದ್ರೆ IME number work ಆಗ್ತಾವ.
ಸರ್. ಇಲ್ರಿ, ಅಲ್ಲ ಸರ.
ಆಯ್ತು, ಪೂರಾ ನಿಮ್ಗೆ ಅದು ಡೀಟೇಲ್ಸ್ ಹೇಳಕ್ಕಾಗೋದಿಲ್ಲ. ನಾವು ಒಂಥರ ಹೇಳಿದಿಲ್ಲ, ಅದೇ ಕೆಲಸನ ಮಾಡೋದು. ಅದನ್ನ ಬಿಟ್ರೆ ಪೊಲೀಸ್ ಸ್ಟೇಷನ್ ನಾವು ಬೇರೆ ಕೆಲಸನ ಮಾಡಾಕತ್ತಿಲ್ಲ, ನಿಮ್ಗೆ ಗೊತ್ತಿರ್ಬೇಕು. ನಾವು ನಾಲ್ಕೈದು ಜನ ಈಗ ಬಂದಾರ ನೋಡ್ರಿ ಗದಗಿಂದ. ಬೇಕಾದ್ರೆ ನಿಮ್ಗೆ ತಂದು ತೋರ್ಸಂದ್ರೆ ತೋರಿಸ್ತೀನಿ, ಏನೇ ನಂಬರ್ ಹಾಕಿವಿ ಅಂತೇಳಿ.
ಸರ, ವಿಳಂಬ ಹತ್ರ ಐತ್ರಿ, ಪಕ್ಕಾ ವಿಳಂಬ ಐತಿ.
ಅಲ್ಲ, ವಿಳಂಬ ಅಂತಂದ್ರೆ ನಾವು ನಾವು
ಹೌದು, ಪಕ್ಕಾ ವಿಳಂಬ ಐತಿ ಸರ್.
ಸರ, ಒಂದು ವಿಚಾರ ಹೋಗ್ಲಿ, ನೀವು ಕಾರ್ಯಾಚರಣೆ ನಡೆಸಿರಿ, ಓಕೆ, ನಿಮ್ಗೆ ಸಿಕ್ಕಿಲ್ಲ.
ದಯಮಾಡಿ ಪಕ್ಕಾ ವಿಳಂಬ ಐತಿ ಸರ್. ಹೇಳಕತ್ತಾರ, ನಮ್ಗೆ ಮಾಹಿತಿ ಐತಿ, ಆ ಮಾಹಿತಿನೂ ತಮ್ಗೆ ಕೊಟ್ಟಿವಿ, ಕೊಟ್ಟಿವಿ ಸರ್.
ಕೊಡ್ರಿ ಅಂತಾನೆ ಹೇಳಿವಲ್ಲ ನಾವು. ಅದು ಸಹಕಾರ ಅಲ್ಲ, ನಮಗೆ ಏನಾರ ಚಲೋ ಮಾಹಿತಿ ಕೊಟ್ರೆ ನಮಗೂ ಸೋರ್ಸ್ ಅಲ್ಲ ಅದು.
ಅಲ್ಲ ಸರ್, ಮಾಹಿತಿ ಸೋರಿಕೆ ಆಗೈತಿ ಸರ. ದಯಮಾಡಿ ಸರ್, ದಯಮಾಡಿ ಕೈ ಮುಗಿತಿ ಸರ್, ದಯಮಾಡಿ ಕೈ ಮುಗಿತೀವಿ. ಮಾಹಿತಿ ಸೋರಿಕೆ ಆಗೈತಿ, ಆ ಮಾಹಿತಿ ಅಲ್ಲಿಂದ ಮತ್ತೆ ಎಸ್ಕೇಪ್ ಆಗ್ಯಾರ, ನಮ್ಗೆ ಗೊತ್ತದ ವಿಷಯ. ಅಲ್ಲಿದ್ದ ಮೇಲೂ ಅಲ್ಲಿ ಮಾಹಿತಿ ನಮ್ಗೆ ನಮ್ಮವರ ಅಲ್ಲಿ ಮಾಹಿತಿ ಕೊಟ್ಟವ್ರು ಹಿಂಗೈತಿ.
ಆಯ್ತು ಆಯ್ತು. ಆಯ್ತು, ನೀವು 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 ನೀವು
ದಯಮಾಡಿ ಸರ್, ಇದರಿಂದ ನಮ್ಗೆ ಅನ್ಯಾಯ ಆಗೈತಿ
ಅದು ವಿಳಂಬತೆ ಆಗೈತೆ, ಒಳ ಒಪ್ಪಂದ ಆಗೈತೆ, ಸೆಕೆಂಡರಿ. ಆ ಆರೋಪಿಗಳು ಬಂಧಿಸುವವರೆಗೂ ನಮಗೆ ವಿತೌಟ್ ಏನೋ ಎವಿಡೆನ್ಸ್ ಕೊಡೋವರೆಗೂ ನಾವು ಇಲ್ಲಿಂದ ಹೋಗುವಂಗಿಲ್ಲ ರೀ.
ಅಲ್ಲ, ಬಂದ್ಸೋದೇನೈತಿ, ಬಂದ್ಸೋ ಕೆಲಸ ನಾವು ಮಾಡ್ತೇವೆ. ಅದನ್ನ ಅದ್ರಾಗ ಏನ್ ನಾವು ಮಾಡೋದಿಲ್ಲ.
ಸರ.
ಅಲ್ಲಿವರೆಗೆ ಇಲ್ಲೇ ಇರ್ತೀವ ಸರ್.
ನಾಳೆಗೆ ಬೇಲ್ ಅಲ್ಲ, ಬೇಲ್ ಹಾಕೊಂಡಾರ, ನಾಳೆಗೆ ಬೇಲ್ ಹಾಕೊಂಡಾರ. ಆಮೇಲೆ ಹಾ
ನಾಳೆ ಬೇಲ್ ಹಾಕ್ಯಾರ ಈಗ ಅವರು.
ಅರೆಸ್ಟ್ ಆದವ್ರು ಹಾಕೊಂಡಾರ, ಉಳ್ದಾರ ಎಲ್ಲ ಹಾಕೊಂಡ್ರ?
ಅಲ್ ಸರ, ಅವರು ಹಾಕೊಳ್ತಾರೆ ಈಗ.
ಸರ್, ಅವ್ರು ಬೇಲ್ ಆದ್ಮೇಲೆ ಅವರು ಮೆಥಡ್ ಅಲ್ಲ ಸರ.
ಅಲ್ಲ ಅಲ್ಲ ಅಲ್ಲ, ಆಯ್ತು, ಅವ್ರು ಹಾಕೊಳ್ಳೋದು ಬಿಡ್ರಿ.
ಸರ್, ಮೆಥಡ್ ಈಜಿ ಆಗುತ್ತ
ಅಲ್ಲ ಅಲ್ಲ, ನೀವ್
ಅವ್ರು ಬೇಲ್ಗೆ ಹಾಕೊಂಡ್ರ ಮತ್ತೆ ಮುಂದೆ ನಮ್ಗೆ
ಮೆಥಡ್ ಈಜಿ ಆಗತ್ತ
ಹಾಕೊಂಡ್ರ ನೀವ್ ಹಾಕೊಂಡಾರ ಅಂದಿರಲ್ಲ, ಅವ್ರು ಹಾಕೊಂಡಿಲ್ಲ, ಅದು ಅರೆಸ್ಟ್ ಆದ್ರ ಹಾಕೊಂಡಾರ, ಅವ್ರದಲ್ಲ ಅಂತ ಹೇಳಿದ್ರ ನಾ ನಿಮ್ಗ.
ಅವ್ರು ದೊಡ್ಡವ್ರು ಇರ್ತಾರ.
ಅವ್ರು ಹಾಕೊಂಡಿಲ್ಲ, ಅವ್ರು ಹಾಕೊಲ್ಲ ಅಂತ
ದೊಡ್ಡವ್ರು ಎಲ್ಲಾರ ಬಡದ್ ಬಂದ ಕಾಸಿ
ಸರ.
ಇಲ್ಲ, ನಾ ಮಾಡ್ತೇನೆ.
ನಮ್ಮನ್ನ ಜೈಲ್ ಹಾಕಿದ್ರೆ ಹೆಂಗಾಗತ್ತ?
ಸರ, ಈ ವಾಸ್ತವ ಸರ್, ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ. ವಾಸ್ತವ ಹೆಂಗ ಸರ, ಅವ್ರಿಗೆ ಈಸಿಯಾಗಿ ಸಿಗ್ತದ, ನಾವು ಈಸಿ ಆಗ್ತೀವಿ ಅನ್ನೋ ಒಂದು ಕಾನ್ಫಿಡೆಂಟ್ ಐತಿ, ಹಂಗಿರ್ತೈತಿ.
ದೊಡ್ಡವ್ರವ್ರು ಆಸ್ತಿವಾನ್ರು, ಒಂದು ಇದು ಸ್ಥಿತಿವಂತರವ್ರು, ಬೇಲ್ ಹಾಕ್ತಾರ ಬಿಡ್ರಿ ಅವ್ರು.
ಆಮೇಲೆ ಅಲ್ಲೇ ನಮ್ಮವ್ರು ಮತ್ತೆ ಹೊಳ್ಳಿ ಏನಂದ್ರ, ಛಲವಾದಿ ಮತ್ತು ಮಾದಿಗ ಸಮಾಜವನ್ನ ಹೇಳ್ರಿ, ಮಾದಿಗ ಮತ್ತು ಛಲವಾದಿ ಸಮಾಜನ ಲೇ, ಅವ್ರು ನಮ್ಮ ಪರವಾಗಿ ಬಂದಿಲ್ಲ, ನಾವು ಆಮೇಲೆ ಜೈಲಿಂದ ಬಂದ ಮೇಲೆ ಅವ್ರ ಒಂದ್ ಕೈ ನೋಡುನು ಸರ್, ಇದು ನಂದಿಲ್ಲ ಅಂದ್ರೆ ಎವಿಡೆನ್ಸ್ ಸಮೇತ ನಾವು ಹೇಳ್ತೀವಿ. ಅವ್ರು ಅಲ್ಲಿ ಅಲ್ಲ, ಅವ್ರ ಕಡೆಯಿಂದ ತರ್ದು ಹೇಳ್ತೀವಿ. ಅವಾಗ ನೀವು ಮಾತಾಡ ನಮ್ಗೆ ತಪ್ಪ ತಪ್ಪಂತ ಹೇಳ್ರಿ.
ಅವ್ರನ್ನ ಕರ್ಕೊಳ್ಳೋದು ಬೇಡ.
ಅಂದ್ರೆ ಏನ್ರಿ, ಅವರು ನಮ್ಮವರು ನಮ್ಮ ವಿರುದ್ಧ ಹೇಳಿಕೆಯನ್ನು ಕೊಡ್ಬೇಕಾಗಿತ್ತಂತ. ಆಮೇಲೆ ಆ ಪರಕ್ರಿಯೆ ಮಾಡಿದ್ರು, ತಮಗೂ ಗೊತ್ತೈತದ, ಪರಕ್ರಿಯೆ ಇಲ್ಲ ಅಂತಲ್ಲ. ಆ ಪರಕ್ರಿಯೆ ಮಾಡಿದ್ರು, ಅದನ್ನ ನಾವು ಅವ್ರನ್ನ ಮನವೊಲಿಸಿ, ಇಲ್ಲಪ್ಪ ನೀವು ನಮ್ಮವರು ನೋಡಿ ವಿಚಾರ ಮಾಡ್ರಿ ಅಂತಂದಾಗ ಅವ್ರು ಹೋದ್ರು ಒಳ್ಳೆ. ಈಗ ಮತ್ತೆ ಅವ್ರ ಮೇಲೆ ಬೇರೆ ದಬ್ಬಾಳಿಕೆ. ಅವ್ರು ಹೆಂಗ್ ಬರಿಲ್ಲ, ಅವ್ರು ಬಾಳ ಮಾಡ್ಸೋದು ಬ್ಯಾಳೆ.
ಆಯ್ತು, ಹಂಗೆಲ್ಲ ಇತ್ತಂದ್ರೆ ನಾವ್ ಇರ್ತೇವ್ರಿ. ನಾವ್ ಅದಕ್ಕೆಲ್ಲ ಅವಕಾಶ ಕೊಡಲ್ಲ ಅಂತ ಕಾಲ ಏನ್ ಕಾಲ್ಮಾನ ಏನ್ ಇಲ್ಲ. ಹಂಗೇನ್ರ ಇದ್ರೆ ನಮ್ಗೆ ಬಂದು ಹೇಳಂತ ಹೇಳ್ರಿ. ಯಾರು ಹಂಗ ದೌರ್ಜನ್ಯ ಮಾಡಿಸ್ಕೊಂಡು ಬರ್ತಂತ ಪರಿಸ್ಥಿತಿ ಎಲ್ಲೂ ಇಲ್ಲ. ಈಗ ನಿಮಗೂ ಎಲ್ಲ ಗೊತ್ತೈತಿ.
ಸರ್ ಇವಾಗ
ಎಲ್ಲಿ ಬರ್ದಿದ್ವಿ ಕೇಸ್ ಮಾಡಿ ಅರೆಸ್ಟ್ ಮಾಡಾಕತ್ತಲ್ರಿ, ಅದನ್ನ ಮಾಡಾಕತ್ತಲ್ರಿ ಈಗ.
ಸರ ಮೂಲ ಸರ್ ಹೇಳ್ತೀನಿ ನಿಮ್ಗೆ, ವಿಡಿಯೋದಾಗ ಇರ್ತಕ್ಕಂಥವ್ರು ಯಾರ ಒಬ್ಬರು ಅರೆಸ್ಟ್ ಆಗ್ಯಾರ ಬಡ್ದವ್ರು ಅದನ್ನ ತೋರಿಸ್ಬಿಡ್ರಿ ನೀವು ನೋಡೋಣ. ನೀವು ಹೇಳ್ದಂಗೆ ಕೇಳ್ತೀವಿ ನಾವು. ಇವತ್ತು ಐತಲ್ಲ, ನಾವು ನಿಜವಾಗಲೂ ಹೊಳ್ಳಿ ಹೋರಾಟನೂ ಮಾಡಂಗಿಲ್ಲ. ಇದನ್ನ ಮುಂದೆ ನೀವು ಹೆಂಗಂತ ನೀವು ಹೇಳ್ದಂಗೆ ಕೇಳ್ತೀವಿ.
ಈಗ ಕಂಪ್ಲೇಂಟ್ ಏನ್ ಕೊಟ್ಟಿರಲ್ಲ, ಯಾರು ಬಡ್ದಾರ ಅಂತೇಳಿ ನೀವ ಕೊಟ್ಟಿರಲ್ಲ ಕಂಪ್ಲೇಂಟ್,
ಇದ್ರಾಗ ಹಾ ಸರ ಸರ ಅದ ಸರ್ ಈಗ ಸರ ಈಗ ನೀವು ಹೇಳಿದ್ರಲ್ಲ, ಅವರು ಮೂಲ ನಿಂತ್ಕೊಂಡು ಬಡಿಸ್ತವ್ರು ಕೆಲವೊಂದು ಮಂದಿ ಇದ್ದಾರೆ.
ಬೇರೆಯವ್ರು ಮಾಡೇವ ನಾವು.
ಮೂಲ ಬಡದವರು ಇದ್ರ ವಿಡಿಯೋದಾಗ ಅದಾರ. ಅವ್ರೊಬ್ಬರನ್ನ ಅರೆಸ್ಟ್ ಮಾಡ್ರ ನೀವು?
ಅಲ್ಲ, ಈಗ ಅವ್ರ ಹೆಸರು ಅದಾವಲ್ರಿ ಅದ್ರೊಳಗೆ ಕಂಪ್ಲೇಂಟ್.
ಸರ್ ಮತ್ತೆ ಮಾಡಿ ಕೊಟ್ಟಿವಿ, ಮತ್ತೆ ಇಬ್ರು ಕೊಟ್ಟಿವಿ. ಯಾರು ಊರಾಗ ಅದಾರ, ರಾಜರು ಅಡ್ಡಾಡ್ತಾಗ ನೀವು ಇಬ್ರು ಯಾರೂ ನೀವು ಅರೆಸ್ಟ್ ಮಾಡಿಲ್ಲ.
ಯಾರು ಹತ್ತಿ ಬಿಡ್ರಿ, ನನ್ನ ಗಾಡ್ಯಾಗ ಇದ್ರ ಒದ್ದು ತೊಗೊಂಬರ್ತಾನೆ.
ತೋರಿ ಸರ್ ಸರ್
ಸುಮ್ಮನೆ ಹಂಗ ಗಾಳಿ ಸುದ್ದಿ ಗಾಡಿ ಗುಂಡು ಹೊಡಿ.
ಸರ ನಾವ ಹತ್ತಬೇಕನ್ನೋ ಉದ್ದೇಶಿದ್ರ ಆ ಸೊಳ ಮಕ್ಕಳು ಅಲ್ಲ ಸರ, ಆ ಸೊಳ ಮಕ್ಕಳು ಮತ್ತೆ ನಾವ ತರ್ತಿದ್ವಿ.
ಅಲ್ಲ, ಅಲ್ಲೇ ಮಾಡ್ತಾರೆ.
ಅಲ್ಲ ಸರ, ಸರ್ ಕಾನೂನನ್ನ ಸರ್ ದಯಮಾಡಿ ಕೇಳ್ರಿ, ಕಾನೂನನ್ನ ನಾವು ಸರ ಕಾನೂನನ್ನ ನಾವು ಕೈಗೊಳ್ಳ ತಗೋಬಾರ್ದು ನಾವು ಬಂದು ಹೇಳಿವಿ.
ಮತ್ತ್ ಅದಾರ ಅಂತ ಹೇಳ್ತೀರ, ನಾವ್ ಮಾಡಲ್ಲ. ತಗೊಳ್ಳೋದಲ್ಲ, ನೀವು ಮಾಹಿತಿ ಸುಮ್ನೆ ಅದಾರ ಅದಾರ
ನಾವು ನೀವು ಯಾರು ಮಾಹಿತಿ ಕೊಟ್ರೆ ನಾವು ಅಲ್ಲಿ ಇಮಿಡಿಯೇಟ್ ನಿಮಿಷನಾಗ ಅಲ್ಲಿ ಹೋಗಿ
ಸಾಹೇಬ್ರ.
ಸರ ಹೋಗ್ಲಿ, ಅಟ್ಲೀಸ್ಟ್ ಅವ್ರ ಕಾರ್ಯಾಚರಣೆ ನಡೆಸಿ ಅವ್ರು ತರುವಂಥ ವ್ಯವಸ್ಥೆ ಯಾವಾಗ ಆಗ್ಬೇಕ್ರಿ? 5 ದಿನ ಆಯ್ತಲ್ರಿ, ಯಾಕೆ ಸಿಗ್ತಿಲ್ಲ?
CDR ಬಂದವ್ ಈಗ ತಗೊಂಬಂದಾರ, ಅದನ್ನ ಈಗ
ಯಾಕೆ ಸಿಗ್ತಿಲ್ಲ ಹೇಳ್ರಿ? ಅಲ್ಲ, ಒಂದು ಅವ್ರ ಆರೋಪಗಳು ನಡೀಲಿಕ್ಕೆ 5-5 ದಿನ ಬೇಕು ಅಂತಂದ್ರ
ನೀವು ಹಾಕಿಲ್ಲನ್ರಿ? ಅಲ್ರಿ ಕಾಕರ, ರೀ ಕಾಕರ, ಇಂತ ತಡ್ರಿ ಕಾಕರ, ಇವ್ರ ಫೋಟೋ ಇವ್ರಿಗೆ ಹಾಕಿಲ್ಲ ಸರ್, ಹಾಕಿಲ್ಲ ಹಾಕಿಲ್ಲ ನೀವು?
ಆರೋಪಗಳು ಯಾಕೆ ಸಿಗೋಲ್ವು?
ಹಾಕ್ಯಾರಲ್ರಿ ಫೋಟೋನ.
ಸರ್ ಯಾಕೆ ಊರಾಗ ಅದನ್ರಿ?
ಕೇಸ್ ಆಗಿ
ಇವತ್ತು ಹೋಗ್ಯಾರ ಸರ್ ಊರು ಬಿಟ್ಟು. ಅಲ್ಲಿ ಸರ್ ನೋಡಿ, ಅವ್ರಿಗೆ ಎಷ್ಟು ಸಪೋರ್ಟ್ ಐತಲ್ಲ ಹಂಗ ನಮಗೂ ಆ ಊರ ಸಪೋರ್ಟ್ ಐತಿ. ನಾವು ಮಾಹಿತಿ ತಗೊಂಡಿರ್ತೀವಿ.
ನಮಗಂತೂ ನಾವ್ ಯಾವ ತಾರತಮ್ಯ ಮಾಡೋದಿಲ್ಲ, ಸ್ಪಷ್ಟವಾಗಿ ಹೇಳ್ಬಿಡ್ತಾನೆ. ನೀವು ಏನ್ರ
ತಾರತಮ್ಯ ಮಾಡಕತ್ತಾರ ನಾವ್
ನಾವು ಸರ ನಿಮ್ಮ ಬ್ಲೇಮ್ ಹೌದು ಸರ, ಮತ್ತೆ ಬರ್ಲಿ.
ಒಂದ್ ನಿಮಿಷ ಸರ, ಒಂದ್ ನಿಮಿಷ ಕೇಳ್ರಿ. ನಿಮ್ ಗೌರವದಿಂದ ಕಾಣ್ತೀವಿ, ನಿಮ್ಗೆ ಇದನ್ನ ಮಾಡ್ತೀವಿ. ನಮಗೇನಾಗೈತಿ ಇವತ್ತು ಭಯ ಏನ್ ಹುಟ್ಟೈತೆ ಅಂತ ಒಂದ್ ಕಾರಣ ಹೇಳ್ತೀನಿ ನಿಮ್ಗೆ. ಅವ್ರು ಯಾಕೆ ಇಲ್ಲಿ ಮೀಟಿಂಗ್ ಮಾಡಿದ್ರು, ನಮ್ದು ಇದೇ ಒಂದು ಕಾರಣ, ಬೇರೆ ಏನಿಲ್ಲ. ನಾವ್ ನಿಮ್ಗೆ ಹೇಳಿದ್ದೆ, ನಾಳೆ ಒಂದ್ ವೇಳೆ ಮಾಡ್ಲಿಲ್ಲ ಅಂದ್ರೆ ನೀವ್ ಏನ್ ಹೇಳಿದ್ರಿ, ಇಬ್ರು ಲೊಕೇಶನ್ ಹಾಕಿ ಇವತ್ತು ಎಷ್ಟೋ ಸಿಡಿ ಹಾಕಿ ತರ್ತೀವಿ ಅಂತ ಹೇಳಿದ್ರಿ. ಅದಕ್ಕೆ ನಮ್ಮ ಸಮಾಜಕ್ಕೆ ನಾವು ಎಲ್ಲರಿಗೂ ಹೇಳಿನಿ. ಇವತ್ತು ಅವ್ರು ಇಲ್ಲಿ ಮೀಟಿಂಗ್ ಮಾಡಿದ ಕಣಕ ನಮ್ಮ ಮಾಹಿತಿ ಬಂತು. ಮತ್ತೆ ಕೆಲವರು ಅಲ್ಲೇ ಹಿಂಗ ಸಂದರ್ಭದಾಗ ಹಿಂಗ ಮಾಡ್ತಾರ ಕಾರಣಕ್ಕ ಭಯ ಹುಟ್ಟಿ ನಾವು ಬಂದಿದೀವಿ. ಯಾಕಂದ್ರ ಮೇನ್ ಕಾರಣ ಹಿಂಗ್ ಕೇಳಲ್ಲ ಇವ ನಾನು ಇದಕ್ಕ ಇದನ್ನ ಏನಂದ್ರೆ ಈ ಹೆಸರನ್ನ ಇಲ್ಲಿ ಒಯ್ತಾರೆ ಹಿಂಗ, ಅದಕ್ಕೆ ನಮ್ಗೆ ಭಯ ಐತಿ ಸರ. ನಮ್ಮ ರಕ್ಷಣೆ ಕೊಡ್ರಿ, ಅವ್ರನ್ನ ಅರೆಸ್ಟ್ ಮಾಡೋರ್ಗೆ ನಾವ್ ಇಲ್ಲೇ ಇರ್ತೀವಿ. ನೀವು ಏನಾರು ಬೇಜಾರು ಮಾಡ್ಕೊಡಿ ಸರ್, ಏನಾರು ಮಾಡ್ಕೊಡ್ರಿ.
ನಾವು ನಿಮ್ಮ ಮೇಲೆ ಗೌರವ ಐತೆ.
ಪೊಲೀಸ್ ಇಲಾಖೆ ಬಗ್ಗೆ ದಯಮಾಡಿ ಗೌರವ ಐತೆ ಸರ. ನಾವೇನು ನಿಮಗೇನು ಮಾಡಕತ್ತಿಲ್ಲ. ಪೊಲೀಸ್ ಇಲಾಖೆ ನಮ್ಗಾದ್ರೂ ನಿಮ್ಮ ಬಗ್ಗೆ ಅಂತೂ ನಮ್ಗೆ ಗೌರವ ಐತಿ. ನಾವು ನಿಮ್ಗೆ ಬ್ಲೇಮ್ ಮಾಡಕತ್ತಿಲ್ಲ. ದಯಮಾಡಿ ಅವ್ರು ಅರೆಸ್ಟ್ ಆಗೋರಿಗೆ ನಮ್ಗೆ ಇಲ್ಲೇ ನಾವ್ ಇಲ್ಲೇ ಇರ್ತೀವಿ. ನಮ್ಗೆ ಅಲ್ಲಿ ರಕ್ಷಣೆ ಇಲ್ಲ ನಮ್ಗೆ. ನಮ್ಗೆ ಅಲ್ಲಿ ರಕ್ಷಣೆ ಇಲ್ಲ. ನಿಮ್ಮ ಹತ್ರ ಇರ್ತೀವಿ. ನಿಮ್ಮ ಸಮ್ಮುಖದ ಬೇಕಾದಲ್ಲ ನಮ್ಗೆ. ನಾವ್ ಇಲ್ಲೇ ಇರ್ತೀವಿ.